Hi friends, welcome back to my new vlog. ಇವತ್ತಿನ ದಿನ ಬೆಂಗಳೂರು ಕೆಂಗೇರಿ ಮೋರಿಗೆ ಹೋಗ್ತೀವಿ. ಮೋರಿ ತೋರಿಸ್ತೀವಿ. ಸಿಕ್ಕ ಫೇಸ್ ಕರೆಕ್ಟಾಗಿ ಬರ್ತೈತಲ್ಲ?
ಬಿಲ್ಡಿಂಗ್ ತೆಗಿ ಬಿಲ್ಡಿಂಗ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇದೆ.
ನೋಡು ಸಕ್ಕ, ಏನಂತ ಹೇಳೋಣ? ಹಾ, ಫೋಟೋ ಹಾಕ್ತೀನಿ. ಏನಂತ ಹೇಳೋಣ? ಏನು ಹೇಳ, ಏನಾದ್ರು ಹೇಳ.
Hi guys, you can see the metro is not running for the city, and I am very sad because it's uh, walking.
ಪೂರ್ತಿ ನನ್ನ ಔಟ್ಫಿಟ್ ತೆಗ್ತೀನಿ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
How is my outfit?
Come on. ಇವತ್ತಿನ ದಿನ ಬೆಂಗಳೂರಲ್ಲಿ ನಮ್ಮ ಬ್ಲಾಗ್ನ ನಾವು ಕಂಟಿನ್ಯೂ ಮಾಡೋಣ. ನಿನ್ನೆ ನೈಟ್ ಎಲ್ಲ ಟ್ರಾವೆಲ್ ಮಾಡ್ಬಿಟ್ಟು ನಾವು ನಾನೇ ಬರ್ತಾ ಇದ್ದೀವಿ ಅಲ್ಲಿ
ಹ್ಮ್.
ಟ್ರಾವೆಲ್ ಮಾಡಿ ಬೆಂಗಳೂರಿಗೆ ಬಂದಿದ್ದೀವಿ. ಬೆಂಗಳೂರಿಂದ ಕೆಂಗೇರಿ ಮೋರಿ ಹೋಗಿ ಮೋರಿ ನೋಡೋಣ. ಕೆಂಗೇರಿ ಮೋರಿ ನೋಡೋಕ್ಕೋಸ್ಕರ ಬಸ್ ಸ್ಟಾಪ್ ಹೋಗ್ತಾ ಇದ್ವಿ. ಓಯ್, ಅಲ್ಲೋಗಿ ನೋಡೋಣ. ಕಜ್ಜಾಯ ಮತ್ತೆ ಸ್ವಲ್ಪ ಇದು ತಗೋಣ,
ಚಕ್ಲಿ ನಿಪ್ಪಟ್ಟು ತಂದೀವಿ.
ಚಕ್ಲಿ ನಿಪ್ಪಟ್ಟು ಮತ್ತೆ ಕಜ್ಜಾಯ. ಬಸ್ಸಲ್ಲಿ ಟ್ರಾವೆಲ್ ಹ್ಞೂ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ವಾಮಿಟ್ ಬರಬಾರ್ದು ಅಂತ ಈ ಒಂದು ಹೊಸ ಫಾರ್ಮುಲಾನ ಕಂಡುಹಿಡಿದೀನಿ. ಈಗ ಕೆಂಗೇರಿಗೆ ಹೋಗ್ಬೇಕು. ಈಗ ನಾವು ನಾವಿರೋ ಸಿಟಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಮತ್ತೆ ನಾವು ಕೆಂಗೇರಿಗೆ ಹೋಗ್ಬೇಕಂದ್ರೆ ಮೆಜೆಸ್ಟಿಕ್ಕಿಗೆ ಹೋಗ್ಬೇಕು. ಡೈರೆಕ್ಟ್ ಬಸ್ ಇದ್ರೆ ಡೈರೆಕ್ಟ್ ಬಸ್ಸಿಗೆ ಹೋಗ್ತೀವಿ, ಇಲ್ಲಾಂದ್ರೆ ಈಗ ಮತ್ತೆ ಮೆಜೆಸ್ಟಿಕ್ಕಿಗೆ ಹೋಗಿ ಹೋಗ್ತೀವಿ.
ವಿಡಿಯೋಸ್ ಫಾಸ್ಟ್ ಮಾಡೋದು.
ಈಗ ಇನ್ನೂ ಸ್ವಲ್ಪ ಲೆಂತಾಗಿ ನಡ್ಕೊಂಡು ಹೋಗಕತ್ತೀವಿ, ತುಂಬಾ ದೂರ. ವಿಡಿಯೋ ಸ್ಪಾನ್ಸರ್ಶಿಪ್ ಇವರೇ ಕೊಡಿಸ್ತಾ ಇರೋದು, ಇವ್ರ ಮನೆಯಿಂದಾನೇ ಸ್ಪಾನ್ಸರ್ಶಿಪ್ ತಗೊಂಡು ಹೋಗ್ತಾ ಇದೀವಿ. ಇನ್ನು ಸ್ವಲ್ಪ ದೂರ ಇಲ್ಲಿ ಬಿರಿಯಾನಿ ಹೋಟೆಲ್ಸ್.
ಬಿರಿಯಾನಿ, ಸದಿಕ್ ಬಿರಿಯಾನಿ,
ಈಗೆಲ್ಲ ನಡ್ಕೊಂಡು ಹೋಗೋದೆಲ್ಲ ಫಾಸ್ಟ್ ಫಾಸ್ಟ್ ಮಾಡ್ಬಿಡ್ತೀವಿ.
ಸದಿಕ್ ಬಿರಿಯಾನಿ.
ಕರೆಕ್ಟಾಗಿ ಬರ್ತೈತಿ.
ಎಲ್ಲರದು ಔಟ್ಫಿಟ್ ನೋಡಿ,
ಹಾ,
ಎಲ್ಲರೂ ಸ್ವಲ್ಪ ಬ್ಯಾಗಿ ಬ್ಯಾಗಿ ಸರಿ ಅಪ್ಪಾಜಿ ಹೊಡಿತಿರ್ತಾರೆ.
ಎಲ್ಲಾರು ಆಲ್ಮೋಸ್ಟ್ ಬ್ಯಾಗಿ ಥರನೇ ಹಾಕೊಂತಾರ. ನಮ್ಮ ಅಪ್ಪಾಜಿ ಮುಂದೆ ವ್ಲಾಗ್ ಮಾಡೋಕ್ಕಾಗಲ್ಲ, ನಮ್ಮ ಅಪ್ಪಾಜಿನೂ ಮುಂದೆ ಬಿಟ್ಟು ನಾವು ಹಿಂದೆ ಹೋಗೋಣ. ಗೊತ್ತು ಬಿಡು, ಹ್ಞೂ ಬಿಡು.
ನಿನಗೆ ಹೇಳಕ್ ಕುಂತಿರೋದು.
ವಿಡಿಯೋ ಯೂಟ್ಯೂಬಿಗೆ ಮಾಡಲ್ಲ. ಬಸ್ ಸ್ಟಾಪಿಗೆ ಈಗ ಇವ್ರ ಜೊತೆ ಆ ಕಡೆ ಕ್ರಾಸ್ ಮಾಡಿ.
ಎಲ್ಲಿ ನಡಿ ನಡಿ, ವಿಡಿಯೋ ಮಾಡ್ತೀನಿ ನಡಿ.
ವಾಚ್ your. ಈಗಿನ್ನ ಸ್ವಲ್ಪ ದೂರ ನಡ್ಕೊಂಡು ಹೋದ್ರೆ, ಕೆಳಗಡೆ ಹೋದ್ರೆ ಅಲ್ಲಿ ಕೆಂಗೇರಿ ಬಸ್ ಇರುತ್ತೆ. ಆ ಕೆಂಗೇರಿ ಬಸ್ ದಾಟ್ಕೊಂಡು ಹೋಗ್ಬೇಕು. ಇಲ್ಲಿಂದ ಕೆಂಗೇರಿ ಎಷ್ಟು ಕಿಲೋಮೀಟರ್ ಅಂತ ಗೊತ್ತು ಕ್ಲಿಯರಾಗಿ ಗೊತ್ತಿಲ್ಲ. ಫ್ಯಾಮಿಲಿ ಹೋಗ್ತಾ ಇದ್ವಿ. ಬೆಂಗಳೂರು ಹೈವೇ ಬರ್ತೈತಿ. ಅಲ್ಲಿ ಅಲ್ಲಿ ಹೋಗ್ಬೇಕಲ್ಲ ನಾವು. ಹಾ ನೋಡಿ, ವಿಡಿಯೋ ಕ್ಲಿಯರ್ ಬರ್ತಿತ್ತಾ ನೋಡಿ. ಅಲ್ಲಿ ಅಲ್ಲಿ ಆ ಬಸ್ ಸ್ಟಾಪ್, ಅಲ್ಲಿ ಬಸ್ ಬರ್ತಿದೆಯಲ್ಲ, ಆ ರೌಂಡ್ಗೆ ಹೋಗ್ಬೇಕು. ಆ ರೌಂಡ್ ಹೋದ್ರೆ ಅಲ್ಲಿ ಈಸಿಯಾಗಿ ಬಸ್ ಸಿಗ್ತಾವ, ಹತ್ಕೊಂಡು ನಾವು ಕೆಂಗೇರಿಗೆ ಹೋಗ್ಬೇಕು. ಬಾ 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 ಬಾ, ಕೆಟ್ಟೋಗೈತಂತೆ. ಬಾ, ಅದು ಬರಲ್ಲ. ಕೆಟ್ಟ ಹೋಗ್ತಂದ್ರೆ
ಏನು
ಲಿಫ್ಟ್ ಒಳಗಡೆ ಈಗ ಬಂದಿದ್ದಿ.
ಲಾಕಿಂಗ್
ಏನಿಲ್ಲ, ಕೆಳಗೆ ಹೋಗ್ಬಿಡುತ್ತೆ ಅಷ್ಟೇ. ಗ್ರೌಂಡ್ ಫ್ಲೋರಿಗೆ ಬಂದಿದ್ದಿ. ಬಾ, ಬಾಗಿಲು ತೆಗಿ, ಬಾಗಿಲು ತೆಗಿಯೇ ಸೆಸಮ್ಮ, ಓಪನ್ the door. ಕೆಟ್ಟೋಗಿಲ್ಲ, ಬಂದಿರೋಡು. ಅಲ್ಲೈತೆ ಬಸ್. ಇದೇನಾ? ಸೀಟ್ ಇದೆ, ಸೀಟ್ ಇದೆ. ಅದಕ್ಕೆ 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 ಅಣ್ಣ ಕೆಂಗೇರಿ, ಅಣ್ಣ ಕೆಂಗೇರಿಗೆ ಹೋಗುತ್ತಾ? ಬರ್ರಿ. ಬರ್ರಿ, ಬರಕ್ ಹೇಳಿದ್ವಿ. ನೀ ಬರ್ರಿ. ಆಶಾ ಬಾ ಬಾ ಬಾ. ಬಸ್ ಬಂದು ಅಪ್ಪಾಜಿ ಇಲ್ಲ ಐತ್ ಬಾ. ಹಾ ಬೇಕಾ? ನಾ ತೋರಿಸ್ತೀನಿ ಬಿಡು. ಹಾ ಗೊತ್ತು.
ಈ ಊರಾಗ ಈ ತರ ವಿಡಿಯೋ ಮಾಡಕ್ ಒಂಥರ ಬೆಂಗಳೂರಾಗ ಏನನ್ಸಲ್ಲ ಹಂಗ ಹೇಳ್ತಾ ಇದ್ದೀನಿ.
Head west on Dodda Allenmara Road, then turn left.
I am left. Location ಹಾಕೊಂಡಿದ್ವಿ.
ಈಗ ರಾಮೋಹಳ್ಳಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಆಟೋದಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಹೋಗಿ ಅಲ್ಲೋಗಿ ನಮ್ಮ ಒಬ್ಬ ಅನ್ಎಕ್ಸ್ಪೆಕ್ಟೆಡ್
Take the next left, then turn right.
ಎಲ್ಲಿ ಬಾ ಹೋಗೋಣ, ಅದ್ರಾಗೇನೈತಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಿಹಿ ಕಹಿ ಚಂದ್ರು. ನಿಮ್ಮೆಲ್ಲರಿಗೂ ಒಂದು ಹೊಸ ಡಿಶ್ ಹೇಳ್ಕೊಡ್ತೀನಿ, ಹೊಸ ಅಡಿಗೆ. ಈ ಹೊಸ ಅಡಿಗೆಗೆ ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಒಂದು ಪ್ಲೇಟ್ ಬೇಕು.
ಊಟ ಮಾಡು.
ಸಿಹಿ ಕಹಿ ಚಂದ್ರು ಸರ್ನ ಮೀಟ್ ಮಾಡಿದ ನೆಕ್ಸ್ಟ್ ಸೆಕೆಂಡ್ ನಾವು ಅಲ್ಲೇ ಕೋಟಿಲಿಂಗ ಹೇಗೋ ಹಾಗೆ ಇಲ್ಲಿ ಎಷ್ಟೊಂದು ಹಾವಿನ ಅಂದರೆ ನಾಗಮೂರ್ತಿಗಳನ್ನ ಇಟ್ಟಿದ್ರು. ಮಿನಿಮಮ್ ಏನಿಲ್ಲ ಅಂದರೂ ಸಾವಿರದ ಮೇಲೆ ನಾಗಮೂರ್ತಿಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತಲೂ ಅಂದರು. ಅದನ್ನು ನೋಡ್ತಾ ಇದ್ವಿ. ಆದರೆ ಈ ಕಡೆ ಆ ಕಡೆ ಎಲ್ಲ ತುಂಬ ನಾಗಗಳನ್ನ ನಾವು ನೋಡಿ ಕೈ ಮುಕ್ಕೊಂಡು ಹಾಗೆ ಪೂಜೆ ಗೀಜೆ ಎಲ್ಲ ಮಾಡಿಸ್ತಿದ್ವಿ. ಮಾಡಿಸಿದ ನೆಕ್ಸ್ಟ್ ಸೆಕೆಂಡ್ ಹೋಗಿ ಅಲ್ಲಿ ನೋಡಿದೆ ಏಳ್ನೂರ ಇಪ್ಪತ್ತು ಲಿಂಗಗಳನ್ನ ಒಂದು ಸೈಡ್ ಮಾಡಿದರೆ ಟೋಟಲಾಗಿ ಯೋ ಸಾವಿರದ ಎರಡು ನಾಗಮೂರ್ತಿಗಳನ್ನ ಇಟ್ಟಿದ್ದಾರೆ ಅಂತ ಗೊತ್ತಾಯಿತು. ಹಾಗೆ ಅದನ್ನೆಲ್ಲ ಪೂರ್ತಿ ನೋಡಿಕೊಂಡು ನೆಕ್ಸ್ಟ್ ನಾವು
ಹಾಂ, ಇಲ್ಲೇ ನೋಡು
ಫೇಮಸ್ ಬ್ರಹ್ಮಗಂಟು ಸೀರಿಯಲ್ ರೀಸೆಂಟ್ ಮದುವೆ ಶೂಟಿಂಗ್ ಕೂಡ ಇದೇ ದೇವಸ್ಥಾನದಲ್ಲಿ ಆಗಿದ್ದು, ಅದನ್ನೆಲ್ಲ ನೋಡಿದ್ದೀವಿ ನಾವೆಲ್ಲ.
ಇದು ಇದರಲ್ಲಿ ಮೇಲೆ ಇರ್ತೈತಿ. ಅದು ಈ ಇದನ್ನ ವಿಡಿಯೋ ಮಾಡಿ ತಗೊಂಡು ಅದಕ್ಕೂ ಇದಕ್ಕೂ ಎಲ್ಲ ಸೆಟ್ ಮಾಡ್ತೀನಿ ನೋಡಿ. ಈ ದೇವಸ್ಥಾನ ನೋಡಿ ಇಲ್ಲೇ ಅವ್ರಿಬ್ರು ಇವತ್ತಿಲ್ಲ ಅಷ್ಟೇ.
ಒಳಗೆ ಎಂಟ್ರಿ ಇಲ್ಲ.
ಇಲ್ಲಿ ಅವ್ರು ನಿಂತಿರ್ತಾನ, ಇಲ್ಲಿ ನೋಡಿ, ಹಾಂ ಅವರಿಬ್ರು ಇಲ್ಲಿ ನಿಂತಿರ್ತಾರ, ಮತ್ತು ಇಲ್ಲಿ ಅವ್ರ ಫ್ರೆಂಡ್ಸ್ ನಿಂತಿರ್ತಾರ. ಆಕಿ ಹುಡುಗಿ ಎರಡನೇ ಮದುವೆಯಾಗಿ ಬಂದಿರ್ತಾಳಲ್ಲ ಆಕಿ. ಬ್ರಹ್ಮಗಂಟು ಸೀರಿಯಲ್ ಮೊನ್ನೆನೇ ಇದಕ್ಕೆ ಶೂಟ್ ಮಾಡಿ ಬ್ರಹ್ಮಗಂಟು.
ಇದು ಬ್ರಹ್ಮಗಂಟಲ್ಲಿ ಇದೇ ದೇವಸ್ಥಾನ.
ಹ್ಞೂ, ಮತ್ತು ಅದನ್ನೇ ನಾನು ಹೇಳಿದ್ದು,
ಬ್ರಹ್ಮಗಂಟು ಇದೇ ದೇವಸ್ಥಾನ.
ಹೌದಿಲ್ಲ? ಹೆಂಗ ಒಂದ್ಸಲ ನಾವು ಬಿಗ್ ಬಾಸ್ ಮಾಡ್ತಿಲ್ಲ, ಬಿಗ್ ಬಾಸ್ ರೀಸೆಂಟಾಗಿ ಇಲ್ಲೆಲ್ಲ ತುಂಬ ಶೂಟಿಂಗ್ ಆಯಿತು. ರೀಸೆಂಟಾಗಿ ಒಂದು ಬ್ರಹ್ಮಗಂಟು ಸೀರಿಯಲ್ ಅಂತೇಳಿ ಅದು ಕೂಡ ಈಗ ಅವರ ಎರಡನೇ ಮದುವೆ ಕೂಡ ಇಲ್ಲೇ ಶೂಟ್ ಮಾಡಿದ್ದು. ಅಲ್ಲಿ ಟಾಪ್ ಎಲ್ಲ ಕಾಣ್ತಾಗುತ್ತೆ.
ನಾನು ಇಲ್ಲಿ ಬಂದು ಕೂತ್ಕೊಂಡೆ. ಈಗ ನಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಡೋಗೋಸ್ಕರ ಹೋಗ್ಯಾರೆ. ಈ ವ್ಲಾಗಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಸಿಹಿ ಕಹಿ ಚಂದ್ರು ಅವ್ರನ್ನ ಮೀಟ್ ಮಾಡಿದ್ದು. ಆ್ಯಕ್ಚುಲಿ ಅವ್ರ ಜೊತೆ ಈಗ ನೀವು ಈ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಸಿಹಿ ಕಹಿ ಚಂದ್ರು ಅವ್ರನ್ನ ನೋಡಿದ್ವಿ ಅಂತ ನಾನು ಅನ್ಕೊಂಡೆ. ಬಟ್ ಆ್ಯಕ್ಚುಲಿ ನೀವು bombat Bojana ಸೀರಿಯಲ್ ನೋಡಿದ್ರೆ ಅದರಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಹೇಳ್ಕೊಡುವಂತಹ ಒಬ್ಬರು ರಾಧಾ ಸುಬ್ರಹ್ಮಣ್ಯ ಅವರು ಕಟ್ಸಿರೋಂಥ ದೇವಸ್ಥಾನ ಇದು. ಬಟ್ ಇದು ತುಂಬ ಪವರ್ಫುಲ್ ಇದೆ. ಈ ದೇವಸ್ಥಾನಕ್ಕೆ ನೀವು ಕೂಡ ವಿಸಿಟ್ ಮಾಡಿ. ಇಲ್ಲೆಲ್ಲ ಕೂಡ ಅಲ್ಟಿಮೇಟ್ ಊಟದ ವ್ಯವಸ್ಥೆ ಕೂಡ ಐತಿ. ಇವತ್ತು ರಥೋತ್ಸವ ಇತ್ತು, ನಮಗೂ ಗೊತ್ತಿದ್ದಿಲ್ಲ. ಅದು ರಥೋತ್ಸವಕ್ಕೆ ಬಂದು ನಾವು ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು. ಇವತ್ತು ಬಂದು ಸೆಲೆಬ್ರಿಟೀಸ್ನ ನೋಡಿ ನಮಗೆ ತುಂಬ ಖುಷಿನೇ ಆಯಿತು. ನೀವು ಈ ದೇವಸ್ಥಾನಕ್ಕೆ ಬರ್ತೀನಿ ಅಂದರೆ ಮುಂಚೆನೇ ಎಲ್ಲ ಎಲ್ಲ ತಯಾರಿ ಮಾಡ್ಕೊಂಡು ಬಂದರೆ ಇನ್ನೂ ನಿಮಗೆ ಖುಷಿ. ಬಾಯ್ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನನ್ನು ಫಾಲೋ ಮಾಡ್ಕೊಳ್ಳಿ.